ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome back to Ramya Loka YouTube channel. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇರೋರೆಲ್ಲ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬೆಳಿಗ್ಗೆನೇ ಎದ್ದು ಅಮ್ಮ ಮನೆಗೆ ಬರ್ತಿದ್ದು, ಯಾಕಂದರೆ ಊರಲ್ಲಿ ಹಬ್ಬ ಇದೆ ನಾಳೆ. ಅದಕ್ಕೆ ನಾಳೆಗೆ ಏನೇನು ಐಟಮ್ ಬೇಕು ಇವತ್ತೆಲ್ಲ ರೆಡಿ ಮಾಡಿ ಇಟ್ಕೊಬೇಕಲ್ಲ. ಸೊ ಅಮ್ಮ ಮನೆಯಿಂದ ತೆಂಗಿನಕಾಯಿ, ಕೊಬ್ಬರಿ ಎಲ್ಲ ತೊಗೊಂಡು ಬರಬೇಕಿತ್ತು. ಹಾಗಾಗಿ ಮೈನ್ ಇಂಪಾರ್ಟೆಂಟ್ ಏನಂತ ಅಂದರೆ ತಂಬಿಟ್ಟು ಆರತಿಗೆ ಹೂವು ಎಲ್ಲ ತೊಗೊಬರ್ಬೇಕಾಗಿತ್ತು. ಅದು ನಮ್ಮೂರ ಹತ್ರ ಎಲ್ಲೂ ಸಿಗ್ತಿರ್ಲಿಲ್ಲ. ಹಾಗಾಗಿ ಅಮ್ಮ ಮನೆಗೆ ಹೋಗೋ ರೋಡಲ್ಲಿತ್ತು. ಇಲ್ಲಿಗೆ ಬಂದು ತೊಗೊಂಡು ಹೋಗೋಣ ಅಂತ ಬಂದು ನಮ್ಮ ಕೈಲಿ ಕೀಳೋಕ್ಕಾಗಿಲ್ಲ. ಹಾಗಾಗಿ ಅಪ್ಪನಿಗೆ ಫೋನ್ ಮಾಡಿ ಕರೆಸ್ದು. ಇಲ್ಲಿ ಹೂ ಎಲ್ಲ ತುಂಬ ಹೈಟಲ್ಲಿದೆ, ತುಂಬ ಜಾಸ್ತಿ ಹೂ ಇತ್ತು. ಕೈಗೆ ಬೇರೆ ಎಟ್ಸಲ್ಲ, ಕೋಲಲ್ಲಿ ಹೊಡಿಯೋಕೆ ಹೋದರೂ ಅದು ಎಲ್ಲ ಕೆಳಗಡೆ ಎಲ್ಲ ಬಿದ್ದೋಗ್ತಾಯಿತ್ತು. ಪೂಜೆಗೆ ಬಳಸೋದಲ್ವ, ಹಾಗಾಗಿ ನಮ್ಮಪ್ಪ ಮರ ಹತ್ತೆ ಕಿತ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಮೇಲೆ ಹತ್ತುತ್ತಾಯಿದ್ರು. ನನಗೆ ಬೇರೆ ಫುಲ್ ಭಯ ಆಗ್ತಿತ್ತು, ಯಾಕಂದರೆ ಆ ಕಡೆ ಸೈಡ್ ಒಳಗಡೆ ಫುಲ್ಲು ಬಾವಿ ಇದೆ, ಈ ಕಡೆ ಮೇಯ್ನ್ ರೋಡ್ ಇದೆ. ಅದು ಈ ಮರ ಎಲ್ಲ ಅಷ್ಟೊಂದು ಸ್ಟ್ರಾಂಗಾಗಿರಲ್ವಂತೆ, ಕಾಲಿಟ್ಟರೆ ಮುರಿದೋಗ್ಬಿಡುತ್ತಂತೆ. ನಮ್ಮಪ್ಪ ಸ್ವಲ್ಪ ಸಣ್ಣ ಇದ್ದಾರಲ್ಲ, ಹಾಗಾಗಿ ಅವರೇ ಹತ್ತಿ ಕಿತ್ಕೊಡ್ತಿದ್ರು. ನಾವು ಹೋದ ಸಲ ಹಬ್ಬ ಇದ್ದಾಗ ಇಲ್ಲಿ ಹೂ ಕಿತ್ಕೊಳ್ಳೋಣ ಅಂತ ಬಂದು, ಬಟ್ ಹೈಟಲ್ಲಿ ಎಲ್ಲೋ ಒಂದು ಸ್ವಲ್ಪ ಇತ್ತಷ್ಟೇ ಹೂವು. ಹಾಗಾಗಿ ತುಂಬ ಹೈಟ್ ಇದೆ, ಕೀಳೋಕ್ಕೂ ಆಗಲ್ಲ, ಸಿಗಲ್ಲ ಅಂತ ಅಂದ್ಕೊಂಡು ಹೊರಟೋಗ್ಬಿಟ್ಟಿದ್ದು. ಬೇರೆ ಕಡೆ ಎಲ್ಲ ಸುತ್ತಾಡಿಕೊಂಡು ಒಂದು ಒಂದು ಐದಾರು ಹೂವು ಸಿಕ್ಕಿತ್ತಷ್ಟೇ. ಬಟ್ ಈಗ ನೋಡಿದ್ರೆ ಫುಲ್ಲು ಮರ ತುಂಬ ಎಲ್ಲ ಹೂ ಇದೆ, ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಈ ಹೂವು ಏನೋ ಪೂಜೆಗೆ ಅಂತಲೇ ಅಲ್ಲ, ಬಟ್ ಚೆನ್ನಾಗಿದೆ ಹೂವು, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಹೂವಿನ ಹೆಸರು ಏನಂತ ನನಗಂತೂ ಗೊತ್ತಿಲ್ಲ. ಬಟ್ ತಂಬಿಟ್ಟು ಆರತಿ ಮಾಡಬೇಕಾದಾಗೆಲ್ಲ ಈ ಥರ ಹೂವನ್ನೇ ಜಾಸ್ತಿ ಬಳಸೋದು. ಈ ಹೂವಿನ ಹೆಸರೇನು ಅಂತ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ತಿಳ್ಕೊತೀನಿ. ನಮ್ಮ ಮನೆ ಪಕ್ಕ ಇರೋರ್ಗೆ ಯಾರಿಗೂ ಸಿಕ್ಕಿರಲಿಲ್ಲ ಈ ಥರದ್ದು. ನಾನು ಹೇಳಿದ್ದೆ ಅವ್ರಿಗೆ ಆಲ್ರೆಡಿ, ನಮ್ಮ ಮನೆಗೆ ಹೋಗೋ ರೋಡಲ್ಲಿದೆ, ತಂದ್ಕೊಡ್ತೀನಿ ಬಿಡಿ ಅಂತ. ಹಾಗಾಗಿ ಮರ ತುಂಬ ಇಷ್ಟೊಂದು ಹೂವು ಎಲ್ಲ ಇದೆಯಲ್ಲ ನೋಡಿ ಫುಲ್ ಖುಷಿಯಾಗೋಯ್ತು ನನಗಂತೂ, ಹೂವು ಜಾಸ್ತಿ ಸಿಗುತ್ತೆ ಅಂತ. ಅಲ್ಲಿ ಒಬ್ಬರು ಅಜ್ಜಿ ಬೇರೆ ಬಂದು ಕೂತಿದ್ರು. ಅವರು ಸ್ಟಾರ್ಟಿಂಗ್ ಬಂದಾಗಿಂದನೂ ನಮಗೆ ಹೇಳ್ತಾನೆ ಇದ್ದರು, ಮರ ಹತ್ತಕ್ಕೆ ಹೋಗಬೇಡಿ, ಮರ ಸರಿ ಇಲ್ಲ, ಅದು ಸ್ಟ್ರಾಂಗ್ ಇರಲ್ಲ, ಬಿದ್ದೋಗ್ಬಿಡ್ತೀರಾ, ಮುರಿದೋಗುತ್ತೆ ಮರ ಅಂತ. ನನಗೆ ಅದು ಬೇರೆ ಭಯ ಆಗ್ತಾಯಿತ್ತು. ನಮ್ಮಪ್ಪ ಫುಲ್ ಮೇಲೆ ಮೇಲೆ ಹತ್ತಿ ಹತ್ತಿ ಹೋಗ್ತಾಯಿದ್ರು. ಬಟ್ ಕೆಳಗಡೆಯಿಂದನೇ ಕಿತ್ಕೊಳ್ಳೋಣ ಅಂತ ಅಂದರೆ ಆಗಲಿಲ್ಲ, ಎಲ್ಲ ಹೂವು ಎಲ್ಲ ಕೆಳಗಡೆ ಬಿದ್ದೋಗ್ತಾಯಿತ್ತು. ಹಾಗಾಗಿ ಮೇಲೆ ಹತ್ತಿದ್ದಷ್ಟೇ. ನಾವು ನಮ್ಮ ಅಪ್ಪನೇನು ಕರೆಯೋದು ಬೇಡ, ನಾವೇ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೋ. ಬಟ್ ಅಲ್ಲಿ ಮರ ಹತ್ರ ಹೋಗಿ ನಿಂತ್ಕೊಂಡ್ಮೇಲೆ ಗೊತ್ತಾಯಿತು, ಓ ನಮ್ಮ ಕೈಲಿ ನಿಜವಾಗ್ಲೂ ಕೇಳೋಕ್ಕಾಗಲ್ಲ ಅಂತ. ಹಾಗಾಗಿ ನಮ್ಮಪ್ಪನ ಕರೆಸಿದ್ದು. ನಾವಿನ್ನೂ ಟಿಫನ್ ಕೂಡ ಮಾಡಿರಲಿಲ್ಲ, ನಮ್ಮ ಮನೇಲೂ ಏನೂ ಮಾಡಿಲ್ಲ. ಅಮ್ಮನ ಮನೆಗೆ ಹೋಗ್ತೀನಲ್ಲ, ಡೈರೆಕ್ಟಾಗಿ ಅಲ್ಲೇ ಏನಾದರೂ ಮಾಡಿದರೆ ಹಂಗೆ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಬಂದಿದ್ದು. ಅಲ್ಲಿ ಮರದಲ್ಲಿರೋ ಹೂವು ನೋಡ್ತಿದ್ರೆ ಅದನ್ನು ಬಿಟ್ಟು ಹೋಗೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ. ಎಲ್ಲ ಹೂನು ತೊಗೊಂಡೋಗಿ ನಮ್ಮ ಮನೆಗೆ ಫುಲ್ಲು ಡೆಕೋರೇಷನ್ ಮಾಡಿಬಿಡೋಣ ಅನ್ನಿಸ್ತಿತ್ತು, ಅಷ್ಟು ಇಷ್ಟ ಆಗ್ತಿತ್ತು. ನಮ್ಮನೆಯವ್ರು ಬೇರೆ ಟಿಫನ್ ಮಾಡದೇ ಇದ್ದಿದ್ದಕ್ಕೂ ಅದಕ್ಕೂ ಲೇಟ್ ಆಗ್ತಿದೆ, ಟೈಮ್ ಆಗುತ್ತೆ ಟೈಮ್ ಆಗುತ್ತೆ ಅಂತ ಬೈತಾಯಿದ್ರು. ಆ ಹೂ ಹಿಡ್ಕೊಂಡು ನಿಂತ್ಕೊಳ್ಳೋಕ್ಕೂ ಬಿಡ್ತಿಲ್ಲ, ಅಟ್ಲೀಸ್ಟ್ ಒಂದೇ ಒಂದು ಫೋಟೋ ತೆಗಿ ಅಂದ್ರೂ ತೆಗಿಯೋಕ್ಕೂ ಬಿಟ್ಟಿಲ್ಲ. ಕೊನೆಗೆ ಕೊಟ್ಟಿದ್ದ ಹೂನು ಮತ್ತೆ ವಾಪಸ್ ಇಸ್ಕೊಂಡ್ಬಿಟ್ಟು ಬೈದ್ಬಿಟ್ರು. ಸೊ ಇಷ್ಟೇ ಸಾಕು, ಬ ಹೊರಟೋಗೋಣ ಅಂತ ಅಂದ್ಕೊಂಡು ಬಂದುಬಿಟ್ಟು ಆಮೇಲೆ ನಮ್ಮ ಅಪ್ಪನೂ ಹೋದರು, ಅವ್ರ ಮುಂದೆ ಹೋದರು. ನಾವು ಹೂ ಎಲ್ಲ ತಗೊಂಡು ಬರ್ತಾಯಿದ್ದೋ. ಮೇಲೆಲ್ಲ ಹೈಟಲ್ಲೆಲ್ಲ ಇನ್ನೂ ಎಷ್ಟೊಂದು ಹೂ ಇದೆ ನೋಡಿ.
ಬಟ್ ಅಷ್ಟೊಂದು ಹೈಟೆಲ್ಲ ಹೋಗೋಕೆ ಆಗ್ತಿರ್ಲಿಲ್ಲ, ಹೂ ಬಿಡಿಸ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ ಅಷ್ಟು ಹೈಟ್ಗೆಲ್ಲ ಹೋಗಿ. ಆದರೂ ಎರಡು ಕವರ್ ಫುಲ್ಲು ಸಿಕ್ಕಿದೆ ನೋಡಿ. ಇದೇ ಎಷ್ಟೊಂದಿದೆ. ಸೊ ಸಾಕು ಇಷ್ಟೇ ಅಂತ ಅಂದ್ಬಿಟ್ಟು ಇವಾಗ ಅಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಅಮ್ಮ ಮನೆಗೆ ಹೋಗಿ ಅಲ್ಲೇ ಟಿಫನ್ ಮಾಡಿ ಮುಗಿಸಿ ನಾಳೆ ಪೂಜೆಗೆ ತೆಂಗಿನಕಾಯಿ ಮತ್ತು ತಂಬಿಟ್ಟು ಮಾಡೋದಕ್ಕೆ ಕೊಬ್ಬರಿ ಅದೆಲ್ಲ ತೊಗೊಂಡು ಹೋಗಬೇಕಿತ್ತು. ಇವತ್ತು ಬೇರೆ ಹತ್ತು ನಿಮಿಷ ಟೈಮ್ ವೇಸ್ಟ್ ಮಾಡೋಕ್ಕೂ ಟೈಮ್ ಇರ್ತಿರ್ಲಿಲ್ಲ, ಅಷ್ಟು ಕೆಲಸ ಇದೆ ಇವತ್ತು. ಹಾಗಾಗಿ ನಮ್ಮ ಮನೇಲೂ ಟಿಫನ್ ಮಾಡಿರಲಿಲ್ಲ, ಒಂದೇ ಸಲ ಅಮ್ಮ ಮನೆಯಲ್ಲೇ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಬಂದು. ಇಲ್ಲಿ ಅಮ್ಮ ಪುಳಿಯೋಗರೆ ಮಾಡಿದರು. ಅಯ್ಯೋ ಹೆಂಗಪ್ಪ ತಿನ್ನೋದು ಪುಳಿಯೋಗರೆನ ಅಂತ ಅಂದ್ಕೊಂಡು ಸರಿ ಸ್ವಲ್ಪ ಹಾಕೊಡು ಅಂತ ತಿಂದೆ. ಬಟ್ ತುಂಬ ಚೆನ್ನಾಗಿ ಮಾಡಿದರು, ಇಷ್ಟ ಆಯಿತು. ಟಿಫನ್ ಎಲ್ಲ ಮುಗಿಸಿ ಅಮ್ಮ ಮನೆಯಿಂದ ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಡೋಗಿ ನಮ್ಮ ಮನೇಲಿಟ್ಟು ಮತ್ತು ಅಲ್ಲಿಂದ ಮತ್ತೆ ರಾಮನಗರ ಹೊರಟು. ನಾವು ಅಮ್ಮ ಮನೆಯಿಂದನೇ ಡೈರೆಕ್ಟ್ ರಾಮನಗರ ಹೋಗೋಣ ಅಂತ ಅಂದ್ಕೊಂಡು ಹೊರಟಿದ್ದು. ಬಟ್ ಐಟಮ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ ಕ್ಯಾರಿ ಮಾಡೋಕ್ಕಾಗಿಲ್ಲ. ತೊಗೊಂಡೋಗಿ ಮನೇಲಿ ಇಟ್ಬಿಟ್ಟು ತಿರ್ಗಿ ಅಲ್ಲಿಂದ ರಾಮನಗರ ಹೋಗೋಣ ಅಂತ ಅಂದ್ಕೊಂಡು ಹೋದೋ. ಸೊ ರಾಮನಗರ ಬಂದಿದ ತಕ್ಷಣ ನಾವು ಫಸ್ಟ್ ಹೋದಿದ್ದೆ ಎ ಟಿ ಎಮ್ಗೆ. ಅಲ್ಲಿ ಕ್ಯಾಶ್ ತೊಗೊಂಬರೋಣ ಅಂತ ಹೋದೋ. But S B I bank ಹತ್ರ ಅಲ್ಲಿ ಸಿಕ್ಕಿಲ್ಲ. ನೆಕ್ಸ್ಟು ಕರ್ನಾಟಕ ಬ್ಯಾಂಕ್ ಹತ್ರ ಸಿಗ್ಬೋದು ಅಂತ ಅಂದ್ಕೊಂಡು ಇಲ್ಲಿ ಬಂದು, ಬಟ್ ಇಲ್ಲಿ ಕ್ಯಾಶ್ ಸಿಕ್ತು, ತೊಗೊಂಡು ಹೊರಟು. ಬಟ್ ಹೋದ್ಮೇಲೆ ನಮ್ಮ ಮನೆಯವರು ಅವರು ಅಮೌಂಟ್ ಇಟ್ಕೊಂಡಿದ್ರಲ್ಲ, ಅದು ಸ್ವಲ್ಪ ಮಿಸ್ ಆಗಿಬಿಟ್ಟಿತ್ತು. ಇಲ್ಲೇ ಎಲ್ಲಾದರೂ ಎ ಟಿ ಎಮ್ ಹತ್ರ ಬೀಳಿಸ್ಬಿಟ್ಟಿದ್ನಾ ಅಂತ ಬಂದು ನೋಡ್ತಿದ್ರು. ಬಟ್ ಬೀಳಿಸಿದ್ರು ಯಾರು ಬಿಡ್ತಾರೆ, ಎತ್ಕೊಂಡು ಹೊರಟೋಗ್ಬಿಟ್ಟಿರ್ತಾರೆ. ಬಟ್ ಅವ್ರ ಮನೇಲೇ ಅಮೌಂಟ್ ಇಟ್ಬಿಟ್ಟು ಇಲ್ಲೆಲ್ಲ ಬಂದು ಹುಡುಕ್ತಿದ್ರು. ಅವರು ಅಮೌಂಟ್ ತೊಗೊಬಂದಿದ್ನ ಇಲ್ವಾ ಅನ್ನೋದೇ ನೆನಪಿಲ್ಲ ಅವ್ರಿಗೆ, ನೆನಪಿಲ್ದೇ ಬಂದು ಇಲ್ಲೆಲ್ಲ ಹುಡುಕಾಡ್ತಿದ್ರು. ಕೊನೆಗೆ ನಾವು ಮನೇಲೇ ಇಟ್ಬಿಟ್ಟು ಬಂದುಬಿಟ್ಟಿರ್ಬೋದೇನೋ ಕ್ಯಾಶ್ ಅಂತ ಅಂದ್ಕೊಂಡು ಬಂದು. ಅದಾದಮೇಲೆ ಅಮ್ಮ ಮನೇಲಿ ಸ್ವಲ್ಪ ಮಿಕ್ಸಿ ಏನೋ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಅವ್ರಿಗೆ ಹೋಗೋಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ. ಹೆಂಗಿದ್ರು ನೀವು ಹೋಗ್ತಿದ್ದೀರಲ್ಲ, ಅಲ್ಲೇ ಸ್ವಲ್ಪ ರೆಡಿ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿ ಕೊಟ್ಟು ಕಳಿಸಿದ್ರು. ಸೊ ಹಾಗಾಗಿ ಅದನ್ನು ರೆಡಿ ಮಾಡಿಸ್ಕೊಂಡು ಬರೋಣ ಅಂತ ಬಂದು. ಸೊ ಅದೆಲ್ಲ ಆದಮೇಲೆ ಅವರೇನೋ ಒಂದು ಫೈವ್ ಮಿನಿಟ್ಸ್ಗೆ ರೆಡಿ ಮಾಡಿಕೊಟ್ಬಿಟ್ರು. ನೆಕ್ಸ್ಟು ಅಲ್ಲಿಂದ ನಾವು ಯೂನಿಲೈಟ್ ಶೋರೂಮ್ ಹತ್ರ ಹೋದೋ. ಯಾಕಂದರೆ ನಾವು ರೀಸೆಂಟಾಗಿ ಫೋನ್ ತೊಗೊಂಡಿದ್ವಲ್ಲ, ಅದರದ್ದು ಬಿಲ್ ತೊಗೊಂಡಿರಲಿಲ್ಲ, ಮರ್ತು ಬಂದುಬಿಟ್ಟಿದ್ದು. ಅವರು ಹೋಗುವಾಗ ಹೇಳಿದರು ಬಿಲ್ ತೊಗೊಂಡು ಹೋಗಿ ಅಂತ, ನಾವೇ ಮರ್ತ್ಬಿಟ್ಟು ಬಂದುಬಿಟ್ಟಿದ್ದು. ಅದು ಬಿಲ್ ಕಲೆಕ್ಟ್ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗಿ ನೆಕ್ಸ್ಟ್ ಅಲ್ಲಿಂದ ದಿಲ್ ಫ್ಯಾಷನ್ಸ್ ಹತ್ರ ಬಂದು. ಬಟ್ ನನ್ನ ಸೈಜ್ ಡ್ರೆಸ್ ಇರಲಿಲ್ಲ ಇಲ್ಲಿ, ನೆಕ್ಸ್ಟ್ ತರಿಸ್ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಬಂದುಬಿಟ್ಟೆ ಮನೆಗೆ. ನಾವು ಮನೆಗೆ ಬಂದು ಸ್ನಾನ ಎಲ್ಲ ಮುಗಿಸಿ ಅಕ್ಕಿ ಹುರಿಯೋಣ ಅಂತ ಕೂತ್ಕೊಂಡು, ಇದು ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ನಾನು ಲಾಸ್ಟ್ ಟೈಮ್ ತಂಬಿಟ್ಟು ಮಾಡಬೇಕಾದಾಗ ಅಕ್ಕಿ ಸರಿಯಾಗಿ ಹುರಿದಿರಲಿಲ್ಲ. ಯಾಕಂದರೆ ಅದೇ ಫಸ್ಟ್ ಟೈಮ್ ಅಲ್ವಾ ಮಾಡಿದ್ದು, ನನಗೆ ಗೊತ್ತಿರಲಿಲ್ಲ ಎಷ್ಟು ಹುರಿಬೇಕು, ಯಾವ ಥರ ಹುರಿಬೇಕು ಅಂತ. ನಮ್ಮಮ್ಮ ಎಲ್ಲ ಹೇಳ್ಕೊಟ್ಟಿದ್ರು. ಅದಾದಮೇಲೆ ಚೆನ್ನಾಗಿ ಅಕ್ಕಿ ಹುರಿದಿಲ್ಲ, ನೀನು ಅಕ್ಕಿ ಎಷ್ಟು ಚೆನ್ನಾಗಿ ಹುರಿತೀಯೋ ಅಷ್ಟು ಚೆನ್ನಾಗಿ ಬರುತ್ತೆ ತಂಬಿಟ್ಟು ಅಂತ ನಮ್ಮಮ್ಮ ಮನೆಗೆ ಬರುವಾಗಲೂ ಹೇಳ್ತಾನೆ ಇದ್ದರು, ಅಕ್ಕಿ ಚೆನ್ನಾಗಿ ಹುರಿ ಚೆನ್ನಾಗಿ ಹುರಿ ಅಂತ.
ನಾಲ್ಕು ಸೇರು ಅಕ್ಕಿ ಹಾಕಿದ್ದು, ಅದು ಹುರಿಯೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಸೊ ಈ ಸಲ ಎಲ್ಲರಿಗೂ ತಂಬಿಟ್ಟು ಕೊಡೋಣ ಅಂತ ಅಂದ್ಕೊಂಡು ಜಾಸ್ತಿನೇ ಹಾಕಿ ಮಾಡ್ತಿದ್ದು, ಯಾಕಂದರೆ ಯಾರನ್ನೂ ಹಬ್ಬಕ್ಕೆ ಕರಿತಿರ್ಲಿಲ್ಲ ಮನೆಗೆ. ಅಟ್ಲೀಸ್ಟ್ ತಂಬಿಟ್ಟಾದರೂ ಕೊಡೋಣ, ಹಬ್ಬ ಮಾಡಿ ಏನು ಮಾಡಿಲ್ಲ ಅಂದರೆ ಹೇಗೆ, ಮನೆಗೂ ಕರಿಯಲ್ಲ, ಅಟ್ಲೀಸ್ಟ್ ತಂಬಿಟ್ಟು ಕೊಟ್ಟಿಲ್ಲ ಅಂದರೆ ಹೇಗೆ, ಎಲ್ಲರೂ ಕೇಳ್ತಾರಲ್ವ ಹಬ್ಬ ಮಾಡಿ ತಂಬಿಟ್ಟು ಕೊಟ್ಟಿಲ್ವಲ್ಲ ಅಂತ. ಹಾಗಾಗಿ ಅದನ್ನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ನಾಲ್ಕು ಸೇರು ಹಾಕಿದ್ದು. ಬಟ್ ಅಕ್ಕಿ ಹುರಿಯೋಕ್ಕೇ ಜಾಸ್ತಿ ಟೈಮ್ ಆಗೋಯಿತು. ಈ ಕೆಲಸ ಎಲ್ಲ ನೈಟೇ ರೆಡಿ ಮಾಡಿ ಇಡಬೇಕಿತ್ತು, ಹಾಗಾಗಿ ಮುಗಿಸ್ತಿದ್ದೆ. ನಮ್ಮ ಮನೆಯವರು ನೈಟ್ ಶಿಫ್ಟ್ ಬೇರೆ ಕೆಲ್ಸಕ್ಕೆ ಹೋಗಬೇಕಿತ್ತು, ನಾನು ಮರ್ತೇ ಹೋಗ್ಬಿಟ್ಟಿದ್ದೀನಿ. ಮನೇಲೇ ಇರ್ತಾರಲ್ಲ ಬಿಡು, ನಿಧಾನಕ್ಕೆ ಊಟ ಮಾಡ್ಕೊಂಡು ಮಲ್ಕೊಳ್ಳೋಣ ಕೆಲಸ ಮುಗಿಸ್ಕೊಂಡು ಅಂದ್ಕೊಂಡೆ, ಆಮೇಲೆ ಹೇಳಿದ್ರು. ಹಾಗಾಗಿ ಅಮ್ಮ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದನೇ ಸ್ವಲ್ಪ ಊಟ ತೊಗೊಬಂದ್ಬಿಟ್ರು. ಅಷ್ಟರಲ್ಲಿ ನಾನು ಅಕ್ಕಿ ಎಲ್ಲ ಹುರಿದು ಕಡಲೆ ಬೀಜ ಕೊಬ್ಬರಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಅವರು ಅಮ್ಮ ಮನೇಲೇ ಊಟ ಮುಗಿಸ್ಕೊಂಡು ಬಂದಿದ್ದರು. ಸೊ ಬಂದಿದ್ದ ತಕ್ಷಣ ಅಕ್ಕಿನ ಬೇಯಿಸಿಸ್ಕೊಂಡು ಬರೋಕ್ಕೆ ಅಂತ ತೊಗೊಂಡು ಹೋದರು. ಸೊ ತಂಬಿಟ್ಟು ಮಾಡೋಕ್ಕೆ ಏನೇನು ಬೇಕಿತ್ತು ಎಲ್ಲ ರೆಡಿ ಮಾಡಿ ಇಟ್ಟು ನೈಟೇನೆ. ಅದಾದಮೇಲೆ ಸಂಜೆ ಟೀ ಕುಡ್ದಿರಲಿಲ್ಲ, ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ಅಷ್ಟೊತ್ತಲ್ಲಿ ನೈಟ್ ಆಗಿಬಿಟ್ಟಿತ್ತು ಆಲ್ರೆಡಿ. ಟೀ ಮಾಡಿಕೊಂಡು ಅಮ್ಮ ಮನೆಯಿಂದ ಸ್ವಲ್ಪ ತಿಂಡಿ ಕೊಟ್ಟು ಕಳಿಸಿದ್ರು. ಊಟ ತೊಗೊಂಬರೋಕ್ಕೆ ಹೋದಾಗ ಸ್ವಲ್ಪ ಬೋಂಡನೂ ಚಕ್ಲಿ ಎಲ್ಲ ಇತ್ತು, ಅದನ್ನು ಕೊಟ್ಟು ಕಳಿಸಿದ್ರು. ನನಗಂತೂ ಊಟ ಮಾಡೋಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ. ಆಮೇಲೆ ಕೆಲಸ ಬೇರೆ ಬೇಗ ಮುಗಿಸ್ಬೇಕು ಅನ್ನೋ ಟೆನ್ಷನ್ ಬೇರೆ ಇತ್ತಲ್ಲ, ಹಾಗಾಗಿ ಊಟ ತಿನ್ನಬೇಕು ಅಂತಲೂ ಅನ್ನಿಸ್ತಿರ್ಲಿಲ್ಲ. ಸ್ವಲ್ಪ ಟೀ ಕುಡಿದ್ಬಿಟ್ಟು ಅಮ್ಮ ಮನೆಯಿಂದ ತೊಗೊಬಂದಿದ್ವಲ್ಲ ತಿಂಡಿ, ಅದನ್ನೆಲ್ಲ ತಿಂದ್ಬಿಟ್ಟು ಇದೇ ಸಾಕು ಹೊಟ್ಟೆ ತುಂಬುತ್ತೆ ಅಂತ ಅಂದ್ಕೊಂಡು ಇಷ್ಟರಲ್ಲೇ ನನ್ನ ಊಟನ ಮುಗಿಸ್ಬಿಟ್ಟೆ. ನಮ್ಮ ಮನೇಲಿ ಇದಕ್ಕೆ ಬೈತಿರ್ತಾರೆ, ತಿಂಡಿ ತಿನ್ಕೊಂಡು ಟೀ ಕುಡ್ಕೊಂಡು ನೀನು ಸರಿಯಾಗಿ ಊಟನೇ ಮಾಡಲ್ಲ ಅಂತ. ಬಟ್ ತುಂಬ ಕೆಲಸ ಇದ್ದಾಗ ನನ್ನ ಹಸುವಿಗೂ ಅರ್ಥ ಆಗ್ಬಿಟ್ಟಿರುತ್ತೆ, ಪಾಪ ಕೆಲಸ ಮಾಡ್ತಿದ್ದಾಳೆ ಹಸುವಾಗಬಾರ್ದು ಅಂತ. ಹಾಗಾಗಿ ಊಟ ಮಾಡೋಕ್ಕಾಗಿಲ್ಲ, ಅಷ್ಟರಲ್ಲೇ ಮುಗಿಸ್ದೆ. ಆಮೇಲೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟು ಹೂವು ಎಲ್ಲ ತೊಗೊಬಂದಿದ್ನಲ್ಲ ಅದನ್ನು ಕಟ್ಟಿ ಇಡೋಣ ಅಂತ ಅಂದ್ಬಿಟ್ಟು ಕಟ್ಟಿ ಮುಗಿಸ್ದೆ. ಅಷ್ಟರಲ್ಲಿ ಒಂದೂವರೆ ಆಗಿತ್ತು ನೈಟು. ಸೊ ತುಂಬ ಲೇಟ್ ಆಗಿತ್ತು, ಹಾಗಾಗಿ ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ ಮಲ್ಕೊಂಬಿಟ್ಟೆ. ಇಷ್ಟೇ ಇವತ್ತಿನ ವ್ಲಾಗ್. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.